ನೋಡ್ರಿ ಇಲ್ಲಿ. ಬಾ ಬಾ ಓಡಾತ ನೋಡ್ರಿ, ಗಿಚ್ ಹೊಡ್ಸ್ಕಿರಿ ಬರಾತತ್ ನೋಡ್ರಿ. ನೋಡ್ರಿ ಓಡಾತತಿ ಬರತಿ ಕೊಡ್ತಾ. ಅಗರ ಅಗರ ಇರ್ಲಿ, ಬೇಡ ಬೇಡ ಬೇಡ, ಪಾಪ ಅವಕ್ಕ ಹಾನಿ ಮಾಡೋದ್ ಬ್ಯಾಡ್ರಿ. ನಾವ್ ನೋಡ್ರಿಪ್ಪ ಅಂತ ನಾವ ಸಹಸ್ರಲಿಂಗ ನೋಡಾಕ್ ಬಂದೇವಿ ನೋಡ್ರಿ. ಇಲ್ಲೆಲ್ಲ ಕಾಣ್ತಿರ್ಬೋದು ಶಿವಲಿಂಗ ಹೆಂಗ ಅದಾವ ಅಂತೇಳಿ. ಪೂರ್ತಿ ಶಿವಲಿಂಗ ಅದಾವ ಅಲ್ಲಿ. ಅಲ್ಲಿಂದ ಹಿಡಿದು ಪೂರ್ತಿ ನಾವು ಇದು ಆಡ ಯಾವ ನದಿಲಿ ಅದ?
ತಾಲ್ಮಲ ನದಿ.
ಅಲ್ಲಿ ಕಾಣ್ತೈತಲ್ಲ ದೇವಿ ಮೂರ್ತಿ, ಅದನ್ನ ಮುಟ್ಟಿ ಬರಾಕ್ ಹೊಂಟೆ ನೋಡ್ರಿ. ಅಂದ್ರ ನಮಸ್ಕಾರ ಮಾಡ್ಕೊಂಡ್ ಬರ್ತೇವಿ. ಇಲ್ಲಿ ಸ್ವಲ್ಪ ಸ್ಟೆಪ್ಸ್ ಇದ್ದಂಗ ಅದಾವ, ಕಾಲ್ ಜಾರ್ತಾವ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಇಲ್ಲಿ ಹಂಗ ಇದಿಲ್ಲ, ಆಗಂಗಿಲ್ರಿ ಮುಟ್ಟೋದು. ಏ, ಅಲ್ಲಿ ಕಲ್ಲ ಹಚ್ಚಾರಲ್ಲೇ, ಏನೋ ಕಲ್ಲಿನವ, ಇದೇನೋ ಕಲ್ಲ ಅಲ್ಲಲ್ದೆ ಅಲ್ಲಿದೆ. ಅವ್ ಬೇಡ್ಕೊಂಡ್ ಏನೋ ಕಲ್ಲ ಹಚ್ಚಗಾರ ನೋಡ್ರಿ, ಬೀಳ್ಬಾರ್ದು ಅಂತೇಳಿ. ನಾವು ಹಚ್ಚುನನ್ರಿಪ್ಪ ನಾವು. ಏ ನಿನಗ್ ಮದ್ವೆ ಆಗ್ಲಂತ ಬೇಡ್ಕೊಲಿ, ಬಡ ಬಡ ಹತ್ತ ನೋಡಿ. ಹೊಂಟಿ ನೋಡ್ರಿಪ್ಪ, ಮತ್ತ್ ಮುಂದ್ ಹೋಗಾಕ ನಮಗೂ ಲೇಟ್ ಆಕತಿ. ಹೊಂಟಿವಿ ನಾವು. ಒಳಗ್ ಹೋಗಾಕ ಬರಂಗಿಲ್ಲ, ಕಾಲಾಗ ಈಡಿ ಗಿಡಿ ಹಿಡಿದು ಬಂದ್ರ ಸುತ್ತಲೂ ಮುತ್ತಲು ಯಾವ ಆಸ್ಪತ್ರೆ ಇಲ್ಲ, ಏನು ದವಾಖಾನೆ ಇಲ್ರಿ. ಅದ್ರ ಸಂಬಂಧ ದವಾಖಾನಿ ಒಳಗ್ ಮತ್ತ್ ಏನ್ರ ಆಗಿ ಕಾಲಿಗೆ ಏನ್ರ ಆಗಿ ಎದಕ್ ಬೇಕಂತ ಸುಮ್ಮನೆ ಹೊಂಟಿ ನೋಡ್ರಿಪ್ಪ. ಒಳಗ್ ಮುಟ್ಬೇಕಂತ ಮಾಡಿದ್ದೆ ನಾನು, ಅಲ್ಲೊಂದ್ ದೇವಿ ಮೂರ್ತಿ ಮುಟ್ಕೊಂಡೆ. ಆದ್ರ ಜೈ ಶ್ರೀರಾಮ್. ಹೋಗ್ಬರ್ರಿ ಮುಂದೆ. ನೋಡ್ರಿಪ್ಪ, ನಮಸ್ಕಾರ ಪುನಃ ಬನ್ನಿ ಅಂತೇಳಿ ಬೋರ್ಡ್ ಕಾಣತೈತಿ. ಹೊಂಟೇವಿ ನಾವ್ ಈಗ, ಹೋಗುಂಬರ್ರಿ. ಇನ್ನ ನಮ್ದು ಸಹಸ್ರಲಿಂಗ ಅಂಕರ್ ನೋಡೋದ್ ಮುಗೀತ, ನಮಸ್ಕಾರ ಮಾಡ್ಕೊಂಡೆ, ದರ್ಶನ ಮಾಡ್ಕೊಂಡಿ. ಅಲ್ಲಿ ಮುಂದಂಕ್ರು ಹೋಗಕ್ ಆಗ್ಲಿಲ್ಲ ಅದರ, ಯಾಕಂದ್ರ ಅಲ್ಲಿ ನದಿ ಫುಲ್ ಸ್ಪೀಡ್ ರಭಸವಾಗಿ ಹರಿಯತ್ತಿತ್ತ. ಮತ್ತ ಅಲ್ಲಿ ಏಡಿ ಯಾವ ಇವು ಇದ್ವು ರೀ, ನಮ್ಮ ಕಾಲಿಗೆಲ್ಲ ಕಸಿಗುಳಿ ಆಗತ್ತಿದ್ದು, ಮತ್ತ್ ಕಡ್ದಿ ಗಿಡಿತ ಬಾಳ ಕೆಟ್ಟ ಅಂತ ಸುಮ್ಮನೆ ಹೊರಗ್ ಬಂದ್ವಿ ನಾವು. ಆದ್ರ ಒಂದ್ ದೇವಿ ಮೂರ್ತಿ ಅಂಕರು ದರ್ಶನ ಮಾಡ್ಕೊಂಡ್ವಿ, ಬಾಳ ಚಲೋ ಆನಂದ ಅನಸ್ತ ಇದ್ದು. ಒಂದ್ ಹತ್ತು ನಿಮಿಷ ಇದ್ರು ಬಾಳ ಒಂದ್ ಸ್ವಲ್ಪ ಖುಷಿ ಅಂತ ನೋಡ್ರಿ. ಬರ್ರಿ ಹೋಗೋಣ ಮತ್ತ್ ಮುಂದ. ನಮ್ sigandooru ಏನೈತಲ್ಲ ಆ ಟ್ರಿಪ್ ಮಾಡಬೇಕಂತ ಕನ್ಫರ್ಮ್ ಮಾಡ್ಕೊಂಡೇವಿ ನೋಡ್ರಿ. ನಾವ್ ಶಿರಸಿ ಒಳಗ ಎಂಟ್ರಿ ಆಗೇವಿ. ಹಂಗ ರೋಡ್ ಒಳಗ ಹೊಂಟೇವಿ ನೋಡ್ರಿಪ್ಪ. ಶಿರಸಿ ರೋಡ್, ಪಬ್ಲಿಕ್ ರೋಡ್ ಒಳಗ ಹೊಂಟೇವಿ ನಾವ್ ಈಗ. ಫುಲ್ ಅಂದ್ ಬಂದ್ವಿ, ಆಲ್ರೆಡಿ ರೀಚ್ ಆದ್ವಿ ಶಿರ್ಸಿಗೆ. ಹೊಂಟೆ ನೋಡ್ರಿ ಶಿರಸಿ ಮ್ಯಾಗಿನ್ನ. ಶಿರಸಿ ಮಾರಿಕಾಂಬ ಅಂತೂ ನೋಡಿದ್ದೈತ್ರಿ ಒಂದ್ಸಲಿ, ಒಂದ್ ಎರಡ್ ಸಲ ಬಂದಿದ್ದೆ ನಾನು. ಬಂದ್ ನೋಡ್ಕೊಂಡು ದರ್ಶನ ಮಾಡೀನಿ. ಈಗ ಏನಿದ್ರು sigandooru ನೋಡಿದ್ದಿಲ್ಲ, ಅದೊಂದ್ ಹೋಗ್ಬೇಕಂತಿತ್ತು. ಅಲ್ಲಿ ಹೊಂಟೆ ನೋಡ್ರಿ, sigandooru ಹೊಂಟೇವಿ ನಾವೀಗ. sigandooru ಇದ್ರ ಮ್ಯಾಗ ಸಿದ್ದಾಪುರಕ್ಕೆ ಎಂಟ್ರಿ ಆದ್ವಿ ನೋಡ್ರಿಪ್ಪ. ಇನ್ನ ಎಪ್ಪತ್ತೈದರ ಅರವತ್ತು ಕಿಲೋಮೀಟರ್ ಉಳಿತ sigandooru. ಹೊಂಟೇವಿ sigandooru ಹೊಂಟೇವಿ ನೋಡ್ರಿ ಈಗ. ಹೋಗಿ ನೋಡ್ಕೊಂಡು ದರ್ಶನ. ಎಪ್ಪತ್ತೈದು ಕಿಲೋಮೀಟರ್, ಅರವತ್ತು ಕಿಲೋಮೀಟರ್ ಐತಿ ನೋಡ್ರಿಪ್ಪ ಇದು. ಬರ್ರಿ ಬರ್ರಿ ಆಯ್ತು.
ಸೈಲೆಂಟ್ ಆಗಿ ಸೈಡು ಕೇಳಿ ಬಂದ್ರು ನೋಡಿ ಲುಕ್ಕೋ ಜೋಡಿ.
ಸೊ ನಮ್ದು ಈ ವಿಡಿಯೋ ನೋಡ್ರಿಪ್ಪ, Part-2 ಐತಿ. ಪಾರ್ಟ್ ಒನ್ ನಮ್ಮ ಯೂಟ್ಯೂಬ್ ಚಾನಲ್ದಾಗ ನಿಮ್ಗೆ ಅವೈಲೇಬಲ್ ಐತಿ, ಹೋಗಿ ನೋಡ್ಕೊರಿ. ನಾವು ಈಗ ಹೋದ ಸಂಡೇ ಹಾಕಿದ್ವಿ ಅದನ್ನ, ಹೋಗಿ ನೋಡ್ಕೊರಿ. ಅಂದ್ರೆ ನಾವು ಸಹಸ್ರಲಿಂಗ ನೋಡಿದ್ರ ಮಟ್ಟ ಹಾಕಿದ್ವಿ. ಪೂರ್ತಿ ಹಾಕಿದ್ರ ವಿಡಿಯೋ ಭಾಳ ಉದ್ದ ಆಕಿತ್ತು, ಲಾಂಗ್ ಆಕಿತ್ತು ಅಂತೇಳಿ ನಾವು ಏನು ಮಾಡಿದ್ವಿ ಅಂತಂದ್ರೆ ಪಾರ್ಟ್ ಒನ್ Part-2 ಅಂತ ಎರಡು ಮಾಡೀವಿ. ಅದ್ರ ಸಂಬಂಧ ಅದನ್ನ ಹೋಗಿ ನೋಡ್ರಿ. ಅದನ್ನ ಹೋಗಿ ನೋಡಿಂದನೇ ಇದು ನಿಮಗೆ ತಿಳಿತೈತಿ. ಹಾಗಾಗಿ ಲಿಂಕ್ ಡಿಸ್ಕ್ರಿಪ್ಷನ್ ಆಗೈತಿ ನೋಡ್ರಿಪ್ಪ. ಸೌಂಡ್ ಏನಾರ ಆತೈತಿ.
ಟ್ರೈನ್ ಗಾಡಿ ಬರತೈತಿ, ಯಾರು ಹಳಿ ದಾಟ ಬ್ಯಾಡ್ರಿ. ಹಿಂದ್ ಗಾಡಿ ಬರತ್ತಪ್ಪ ಕಾಕ, ಹೊಡೆ ಹತ್ತಿಲ್ಲ ಹಂಗೆ.
ಎಲ್ಲಿದು?
ಹಿಂದ್ ಬರಂಗಿಲ್ಲ.
ಕಣ್ಣು ನನಗೆ ಮಿರರ್ ಕಾಣುತ್ತ ನಮ್ಮ ಹಿಂದೆ.
ಇಲ್ಲ ಐತನ. ಹ್ಮ್.
ನಾ ಹಿಂದೆ ಯಾವ್ದು ಏರಿಯಾದ ಮೇಲೆ ಹೊಡಿತಾನೆ.
ಹೌದು, ಟ್ರೈನ್ ಹಳಿ ನೋಡ್ಕೊರಿ ನೀವು ಇಲ್ಲಿ ದಾಟ ಬ್ಯಾಡ್ರಿ ಅಂತ ಹೇಳ್ಯಾರ. ನಾವು ನಿಂತ ಸುಮ್ಮ ಆ ಈಟ್ ಬರಾಕ್ ನಮಗೆಲ್ಲ ಇದು ಮಾಡ್ಸ್ಯಾರ.
ಬಂದ್ ಮಾಡ್ಬೇಕು.
ಬಂತ ನೋಡ್ರಿ ನಮ್ಮ ರೈಲ್ವೆ ಗಾಡಿ ಹೋಗತ್ತೆ. ಬಿಡುದು ತಗೊಳೋದು ಮಾಡತ್ತ ನೋಡೋಣ. ಆತ್ ನೋಡ್ರಿ, ಫುಲ್ ಗಾಡಿ ಹೊಳ ನಿಂತ್ ರೋಡ್ ಹಚ್ಚಿ ನಾವು ಈ ಕಡೆ ಬಂದ್ ನಿಂತಿದ್ವಿ. ಬರೋಣ ಬಂದಿ ಮುಂದೆ ಹೊಂಟ್ವಿ. ಇನ್ನು ಹಾಡ ಹಚ್ಚಿಪ್ಪ ಬಡ ಬಡ. ಸೌಂಡ್ ಕಮ್ಮಿ ಇಡ್ಲಿಪ್ಪ ಹಾಡ, ಬಾಳ ತಲಿ ಹೊಡ್ತದ, ತಲಿ ಹೊಡ್ತದ ಬಿಟ್ಟತ್ ನೋಡ್ರಿಪ್ಪ. ಅದೊಂದು ಸ್ವಲ್ಪ ನೀರ್ ಹಾಕ್ಬಿಡ್ತಿ. ಜೈ ಶ್ರೀರಾಮ್. ಅವ ಸಾಗರದಾಗ ಬಂದಿ ನೋಡ್ರಿಪ್ಪ, ಸಾಗರ ಕಡೆ ಬಂದೇವ ನಾವೀಗ. ನಲ್ವತ್ತು ಕಿಲೋಮೀಟರ್ ಉಳ್ದೈತ್ ನೋಡ್ರಿ ಇನ್ನು ತೋರ್ಸ ನೋಡ್ರಿ ಈಗ. ಇನ್ನೊಂದ್ ನಲ್ವತ್ತು ಕಿಲೋಮೀಟರ್ ಉಳ್ದೈತಿ. ಬಾರಿ ಅಂತ ನಲ್ವತ್ತು ಕಿಲೋಮೀಟರ್ ಕವರ್ ಮಾಡ್ಕೊಂಡು ಅಂತ ಇನ್ನೊಂದ್ ಮೂವತ್ ಅರ್ಧ ತಾಸರಿಂದ ಒಂದ್ ನಲ್ವತ್ತು ನಿಮಿಷ ಬೇಕಾಗತ್ತೆ ನೋಡ್ರಿ ಹೋಗಾಕ. ಬಾರಿ ಜಯ ಅಂತ ಹೋಗೋಣ. ಇನ್ನೇನ ಹತ್ತು ಕಿಲೋಮೀಟರ್ ಉಳ್ದೈತ್ ನೋಡ್ರಿ Sigandooru. ಇನ್ನೊಂದ್ ಏನ ಇನ್ನೊಂದ್ ಹತ್ತು ನಿಮಿಷ, ಹತ್ತು ಹದಿನೈದು ನಿಮಿಷ ಹೋಗ್ತೇವೆ ನೋಡ್ರಿ. ನಾವು ಹೋಗ್ಬಿಡ್ತೇವೆ Sigandooru ಗೆ. ಹೋಗಿ ಅಲ್ಲಿ ಬ್ರಿಡ್ಜ್ ದಾಗ ದಾಟಬೇಕಾದ ಒಂದ್ ಬ್ರಿಡ್ಜ್ ಒಂದ ತೋರಿಸ ನೋಡ್ರಿ ನಿಮ್ಗೆ ಹೆಂಗ ಎಲ್ಲ ಹೆಂಗ ಜರ್ನಿ ಹೆಂಗೈತೆ ಅಂತ. ಮಸ್ತ್ ಮಜಾ ಬರತೈತ್ರಿ ಈಗ ಬರ್ರಿ. ಕಾರ್ದಾಗ ಬಂದೇವಿ, ಅಷ್ಟೇನ ಸುಸ್ತಾಗಿಲ್ಲ. ಬೈಕ್ ಬಂದಿದ್ದ ಬಾಳ ಸುಸ್ತಾಗಿತ್ತು ನೋಡ್ರಿ.
ನಾವೀಗ ಆಲ್ಮೋಸ್ಟ್ ನಮ್ಮ ಡೆಸ್ಟಿನೇಷನ್ ರೀಚ್ ಆಗ್ಯಾವ ನೋಡ್ರಿಪ್ಪ. ಇನ್ನೇನು ಮೂರ್ ನಾಲ್ಕು ಕಿಲೋಮೀಟರ್ ಐತಿ ಅಷ್ಟ ಅನಿಸ್ತೈತಿ ನಮಗೆ ಭಾಳ ಮಾಡಿ. ನಾವು ಇನ್ನೊಂದು ಏನು ಕ್ಯೂರಿಯಾಸಿಟಿ ಐತಿ ಅಂದ್ರೆ ನಮಗೆ ಅಲ್ಲಿ ಹೋಗಿ ಮೇನ್ ಬ್ರಿಡ್ಜ್ ನೋಡ್ಬೇಕ್ರಿ. ಬ್ರಿಡ್ಜ್ ಎಷ್ಟು ಮಸ್ತ್ ಕಟ್ಟ್ಯಾರ ಅಂತೇಳಿ ಎಲ್ಲಾರು ಹೇಳ್ತಿರ್ತಾರ. ಅದಕ್ಕೆ ನಾವು ಮೊನ್ನೆ ವಿಡಿಯೋದಾಗೆಲ್ಲ ನೋಡಿದ್ವಿ, ಮಸ್ತ್ ಕಟ್ಟ್ಯಾರಿ, ಎಲ್ಲ ಗಿಚ್ಚಿಗೆ ಮಾಡ್ಯಾರ. ಅದ್ರ ಸಂಬಂಧ ನಾವು ಹೊಂಟೇವ್ ನೋಡ್ರಿಪ್ಪ. ಈಗ ನೋಡೋಣ ಬರ್ರಿ.
ಬಂತ್ ನೋಡ್ರಿ ಬ್ರಿಡ್ಜ್, ತೋರಿಸ್ತ ನೋಡ್ರಿ ಈಗ ನಿಮಗೆ ಗಿಚ್ಚ ಬ್ರಿಡ್ಜ್ ಬಂತ. ನಾವ್ ನಡ ನೋಡ್ರಿ, ನೋಡ್ಕೋರಿ ನೀವು. ನಾವ್ ಹಂಗ ನೋಡಿದೀವಿ, ನೀವು ನೋಡ್ರಿ ಈಗ ಗಿಚ್ಚ. ನೋಡ್ಕೋರಿ ಬ್ರಿಡ್ಜ್. ಇದ ಲೈಟಿಂಗ್ ಅನ್ಸತ್ ನೋಡ್ಲೆ. ನಿಂದ್ರಸುನ ಅಲ್ಲಿ ನೋಡ್ಕೋರಿ. ಲಾ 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 ಲಾ. ಹಾ, ಲೈಟಿಂಗ್ ಇದ ಅಂದ್ರ ನೋಡ್ಲಿ ಅವ್ರ. ತೋರ್ಸ ಬರ್ರಿ, ನಾವ್ ಅಂಕ್ರು ಕೆಳಗ್ ಇಳಿತೇವಿ ಈಗ. ಏ ಪೂರ ಹಚ್ಚಿದಿಪ್ಪ ದಂಡಿಗೆ ಕಾಲದು.
ಅದಕ್ಕ ಹಗರ್ಗ ಮುಂದ್ ಬಿಡಾತ ದಡ್ಡಿಗೆ ಹಾಕಂತ.
ನೋಡ್ರಿ ಈಗ ಇಳಿ ಇಳಿದ್ ತೋರ್ಸ ನೋಡ್ರಿ, ನಿಮಗೂ ಫುಲ್ ವ್ಯೂ ತೋರಿಸ್ತೀವಿ. ಬರ್ರಿ ನೋಡೋಣಂತೆ. ಫಸ್ಟ್ ಟೈಮ್ ಬಂದೆ ನಾವ್ ಈಗ ಕೊಲ್ ಯಾವ್ದದ Sigandooru ಗೆ ಬಂದೇವಿ. ಬರ್ರಿ ನೋಡೋಣಂತ, ಇಳದ್ ತೋರ್ಸ ನೋಡ್ರಿ.
ಸೊ ಗ್ಲಾಸ್ ಸಾಧ ನಮ್ಮ ದೋಸ್ತ ಬಂದಿ ನೋಡ್ರಿಪ್ಪ. ಹೆಂಗೈತಿ ನಮ್ಮ Sigandooru bridge? ಫಸ್ಟ್ ಟೈಮ್ ಬಂದ್ವಿ ನಾವು. ನೋಡ್ಕೋರಿ, ಹೆಚ್ಚು ಐತಿ ಹೆಚ್ಚು ಗಿಲಿ ಗಿಲಿ ವ್ಯೂ ಅಂಕರು ನೋಡ್ಕೋರಿ, ಪೂರ್ತಿ ತ್ರೀ ಸಿಕ್ಸ್ಟಿ ವ್ಯೂ ತೋರಿಸ್ತಾನೆ ಬೇಕಂತ ನೋಡ್ಕೋರಿ. ಮಸ್ತ್ ಐತಿ ಇಲ್ರಿ? ಮತ್ತೆ ಹೊಡ್ರಿ ಒಂದ್ ಲೈಕ್ ಮತ್ತೆ.
ಈ ಬ್ರಿಡ್ಜ್ ನ ನಿರ್ಮಾಣ ಮಾಡಕಿನ ಮೊದ್ಲ ಆ ದಂಡಿಯಿಂದ ಹಿಡಿದು ಈ ದಂಡಿ ಮಟಾನು ಒಂದ್ ಹಡಗದಾಗ ದೊಡ್ಡದೊಂದ್ ಶಿಪ್ದಾಗ ಕರ್ಕೊಂಡ್ ಹೋಗಿದ್ರು ನೋಡ್ರಿಪ್ಪ, ಗಾಡಿ ಗಿಡಿ ಎಲ್ಲ ತುಂಬ್ಕೊಂಡು. ಯಾವಾಗ ಈ ಬ್ರಿಡ್ಜ್ ನ ಕಟ್ಟಾಕ್ ಸ್ಟಾರ್ಟ್ ಮಾಡಿದ್ರಲ್ರಿ, ಅವಾಗ ಪಾಪ ಅವ್ರಿಗೆ ಬಾಳ ಬ್ಯಾಸರ ಆಗ್ಬಿಡುತ್ತೆ ನೋಡ್ರಿಪ್ಪ. ಹಡಗ ತೆಪ್ಪ ಯಾರ್ಯಾರ ಅಲ್ಲಿ ಓಡಿಸ್ತಿದ್ರಲ್ಲ ಅವ್ರಿಗೆಲ್ಲ ಕಾರ್ಮಿಕರಿಗೆ ಕೆಲಸ ಇಲ್ಲಾರ್ದಂಗ ಆಗ್ಬಿಡ್ತ್ರಿ. ಆದ್ರೂ ಏನೋ ಅವ್ರಿಗೆ ಕೆಲಸ ಹುಡ್ಕೊಂಡಿರ್ತಾರೆ, ಮಾತ್ರ ಏನ್ ಮಾಡಕ್ ಬರೋದಿಲ್ಲ. ಸೊ ನೋಡ್ಕೊಂಡ್ರಲ್ರಿ ನಮ್ Sigandooru bridge ಯಾವ ಪಟ್ಟಿ ಮಸ್ತ್ ರೆಡಿ ಮಾಡ್ಯಾರ ಅಂತೇಳಿ. ಹಂಗ ನಮ್ ದೋಸ್ತ್ ಗಾಡಿ ಒದರ್ಸಾತಿದ್ದಾರಿ ನಾ ವಿಡಿಯೋ ಮಾಡೋ ಮುಂದ. ನೋಡ್ರಿ ಇಲ್ಲಿ ಹೆಂಗ್ ಒದರ್ಸಾತನ ಗಾಡಿನ. ಹಂಗ ನಾವು ಹೊಂಟಿ ನೋಡ್ರಿಪ್ಪ ಗಾಡಿ ಹತ್ತಿ. ನಾವ್ ಇನ್ನೇನ Sigandooru bridge ನೋಡಿದ್ವಿ, ಇನ್ನ Sigandooru ಚೌಡೇಶ್ವರಿ ಅಮ್ಮನವರ ದರ್ಶನ ಒಂದ್ ಪಡ್ಕೊಂಡ ಮನೆ ಕಡೆ ಅಂದ್ರ ನಮ್ ಹುಬ್ಬಳ್ಳಿ ಕಡೆ ಹೊಂಟ್ ಬಿಡ್ತೇವೆ ನೋಡ್ರಿಪ್ಪ.
ಬಂದ್ವಿ ನೋಡ್ರಿಪ್ಪ ನಾವೀಗ. ಆ, ಕಾಣ್ತಿರ್ಬೋದು, ತೋರ್ಸ ನೋಡ್ರಿ, Sigandooru ಚೌಡೇಶ್ವರಿ ಮೇನ್ ಎಂಟ್ರೆನ್ಸ್ ಇದೆ ನೋಡ್ಕೋರಿ ನೀವು.
four hundred meters, turn right toward National Highway three hundred sixty-nine E.
ನೋಡ್ರಿ
Continue for one and a half kilometers. Continue for one and a half kilometers.
ಬಂದಿ ನೋಡ್ರಿ. Jai ಅನ್ನೋದ್ ಮಾರೇನ್ ಫೋನ್ ಅಂತ.
ಇನ್ನೇನು ಬಂದ ಬಿಟ್ಟಿವಿ ನಾವೀಗ ಆಲ್ರೆಡಿ. ಅದೊಂದು ಕರ್ವಿಂಗ್ ಒಂದು ಹೊಳ್ಳಿದ್ರ ಬರ್ತದ ಅಂತೇಳಿ ಮ್ಯಾಪ್ದಾಗ ಹಾಕಿದ್ವಿ ನಾವು. ಇನ್ನೇನು ಹಂಡ್ರೆಡ್ ಮೀಟರ್ಸ್ ಅಷ್ಟ ಅಂತ ಏನೋ ತೋರ್ಸಾತಿತ್ತು. ನಾವು ಮಾ ಭಾಳ ಮಾಡಿ ಇದನ್ನ ಇಲ್ಲಿ ಹೊಳ್ಳಿದ್ರ ಏನಾರ ಬರ್ಬೋದು ಅನ್ಸತಿ. ಹಾ ಹೌದು ನೋಡ್ರಿ, ಬಂತ ಅಲ್ಲಿ ಬಾಜು ಕಾಣತಿರ್ಬೋದು ನಿಮ್ಗೆ. ಎಲ್ಲ ಗಾಡಿ ಹೆಂಗ್ ನಿಂತ ನೋಡ್ರಿ. ಈಗ ನಾವು ಅಲ್ಲೇ ಹೋಗಿ ಗಾಡಿ ಹಚ್ತೇವಿ, ಬರ್ರಿ ಇನ್ನು ಹೋಗೋಣಂತ. ಮತ್ತೆ ನಾವು ಬಂದ್ವಿ ನೋಡ್ರಿಪ್ಪ Sigandooru ಚೌಡೇಶ್ವರಿ ಅಮ್ಮನವ್ರ ದರ್ಶನ ಪಡ್ಕೊಳಕ್ ಬಂದ್ವಿ. ಬರ್ರಿ ನಿಮ್ಗೂ ಅಮ್ಮನ ದರ್ಶನ ಮಾಡಿಸ್ತೇವೆ ಅಂತ. ಜೈ ಹಿಂದ್. ಸೊ ನಮ್ಮ ಶ್ರೀ Sigandooru ಚೌಡೇಶ್ವರಿ ಅಮ್ಮನ ದರ್ಶನ ಪಡ್ಕೊಳಕ ನಾವು ಬಂದ್ಬಿಟ್ಟು ನೋಡ್ರಿಪ್ಪ. ಇಲ್ಲಿ ನಾವು ಈಗ ಗಾಡಿನ ಹೊಳಸ್ಕೊಳತ್ತೇವಿ. ಹೊಳಸ್ಕೊಂಡು ಅಲ್ಲಿ ಪಾರ್ಕಿಂಗ್ ಮಾಡ್ಕೊಂಡವ್ರ ನಾವು ಹೊಕ್ಕ ನೋಡ್ರಿಪ್ಪ ದರ್ಶನ ಮಾಡ್ಕೊಳಕ. ಸೊ ನಿಮ್ಗೆ ಇಲ್ಲೇನು ಕಾಣತಲ್ರಿ, ಇಲ್ಲಿ ನೋಡ್ರಿ ತೋರಿಸ್ತಂತಲ್ರಿ ನಿಮ್ಗೆ ಜೂಮ್ ಮಾಡಿ ತೋರಿಸ್ತೀನಿ. ಶ್ರೀ ದೇವಿ ದರ್ಶನಕ್ಕೆ ದಾರಿ, ವೇ ಟು ದೇವಿ ದರ್ಶನ ಅಂತ ಐತಲ್ಲ, ಇದು ಯಾವಾಗ ಅಂತಂದ್ರೆ ಯಾವಾಗ ಜಾತ್ರೆ ಇರ್ತೈತಿ, ಯಾವ್ದ್ರ ಹಬ್ಬ ಇರ್ತೈತಲ್ಲ, ದೇವಿಗೆ ಭಾಳ ಮಂದಿ ಭಕ್ತರು ಬಂದಾಗ ಆ ಲೈನ್ದಿಂದ ಕಳಿಸ್ತಾರ. ಉಳ್ಕಿದ ಸಲ ಇದ್ದಾಗ ಇಲ್ಲೇ ಒಳಗೆ ಹಾಸಿ ದರ್ಶನ ಕೊಡ್ತಾರ ನೋಡ್ರಿಪ್ಪ. ಬರ್ರಿ ಇನ್ನ ನಾವು ಒಳಗೆ ಹೋಗೋಣಂತ ಮತ್ತೆ ಹೋಗಿ ದರ್ಶನ ಪಡ್ಕೊಂಬರೋಣಂತ ಮುಂದೆ.
ಫೈನಲಿ ಬಂದಿ ನೋಡ್ರಿಪ್ಪ. ಆ ಕಡೆ ಈ ಕಡೆ ಅಡ್ಡಾಡಿ ಅಡ್ಡಾಡಿ ಇಳಾಕತ್ತೇವ ಈಗ. ಬರ್ರಿ ನೀವು ಅಂತ. ಜೈ ಶ್ರೀರಾಮ್. ಅಮ್ಮನ ದರ್ಶನಕ್ಕೆ ಬಂದಿ ನೋಡ್ರಿಪ್ಪ ನಾವೀಗ. ಅಂದ್ರೆ ಫೋನ್ದಾಗ ಐದ ಐದು ಪರ್ಸೆಂಟ್ ಚಾರ್ಜ್ ಉಳ್ದೈತಿ. ನೋಡು ಬರ್ರಿ ಏನಾಕೈತಿ ಅಂತ. ಇಲ್ಲಿ ಚಾರ್ಜಿಂಗ್ ಇಟ್ಕೊಳಕ್ ಯಾರ ಕೊಡ್ತಾರನಂತೆ. ಬರ್ರಿ ಹೋಗುಣಂತ ಮತ್ತೆ.
ಸೊ ನಾವು ಡೈರೆಕ್ಟ್ ನಮ್ಮ ಗಾಡಿ ಪಾರ್ಕ್ ಮಾಡಿದವ್ರ ನಮ್ಮ ಶ್ರೀ ಚೌಡೇಶ್ವರಿ ಅಮ್ಮನವ್ರ ದರ್ಶನ ಮಾಡ್ಕೊಳಕ ಅವ್ರ ದ್ವಾರ ಬಾಗಿಲ ಮುಂದೆ ಬಂದು ನಿಂತು ನೋಡ್ರಿಪ್ಪ. ಬರ್ರಿ ಒಳಗೆ ಹೋಗುಣಂತ. ನಮ್ಮ ದೋಸ್ತ ನಾನು ಇಬ್ರು ಕೂಡ ಹೊಂಟೇವಿ. ಈಗ ಬಂದಿದ್ದು ಇಬ್ರ, ಈಗ ಹೊಂಟಿದ್ದು ಇಬ್ರ ನೋಡ್ರಿಪ್ಪ. ಈಗ ಒಳಗೆ ಹೋಗಿ ದರ್ಶನ ಮಾಡ್ಕೊಂಡು ಬರ್ತೇವೆ ಅಮ್ಮಂದ. ನಿಮಗೂ ತೋರಿಸ್ತೇವೆ ಬರ್ರಿ ದರ್ಶನ ಹೆಂಗೆ ಮಾಡ್ತೇವೆ ಅಂತೇಳಿ ನಾವು.
ನಮ್ಮ Sigandooru Karnataka ನಮ್ದು, Sigandooru ನಮ್ದ, ಮತ್ತೆಲ್ಲಾ ನಮ್ದ ರೀ.
ಎಷ್ಟೋ ದಿನಗಳ ಕನಸು ನನಸಾಯ್ತ.
ಬಂದಿ ನೋಡ್ರಿಪ್ಪ ದೇವಿ ದರ್ಶನಕ್. ಬರ್ರಿ ಹೋಗೋಣಂತ.
ಇಲ್ಲಿ ದರ್ಶನಕ್ಕ ದಾರಿ ಐತಿ.
ಖಾಲಿ ಐತಿ.
ಇದು ಚೌಡೇಶ್ವರಿದ ಆರಾಮ್ ಖಾಲಿ ಐತ್ರಿ.
ಮಳೆ ಏನಿಲ್ಲ.
ಬರ್ರಿ ಹೋಗೋಣ ಅಂತೇನಿ. ಪಾಳೆ ಗಿಳೆ ಏನಿಲ್ಲ, ಬರ್ರಿ.
ನಾವ್ ಅನ್ಕೊಂಡಂಗ ಆಗೈತ್ ನೋಡ್ರಿ. ಇಲ್ಲೇ ಕ್ಯಾಮ್ರಾ ಮತ್ತು ಮೊಬೈಲ್ ನಿಷೇಧಿಸಲಾಗಿದೆ. ಬರ್ರಿ, ಇನ್ನ ಏನ್ ಮಾಡಾಕಂಕ್ರು ಬರುದಿಲ್ಲ ನಾವ. ನಮ್ಮ Sigandooru ಅಮ್ಮನವರ ಶ್ರೀ ನಂದಿ ಐತ್ ನೋಡ್ರಿಪ್ಪ, ಇಲ್ಲಿ ನೋಡ್ಕೊರಿ ನೀವು. ಕ್ಯಾಮ್ರಾ ಯೂಸ್ ಮಾಡಬೇಡ ಅಂತ ಹೇಳಿದ್ರಲ್ರಿ, ಅದ್ರ ಸಂಬಂಧ ನಾ ಹಗರ್ಕ ಆನ್ ಮಾಡಿದ್ದೆ ನೋಡ್ರಿಪ್ಪ. ಸುತ್ತ ಹೊಡಿ ಮುಂದೆ ಇಲ್ಲೇ ಹಂಗ ನೋಡ್ರಿ, ಇಲ್ಲೇ ತೋರಿಸ್ತೇನೆ ನಿಮಗ. ನಮ್ಮ Sigandooru ಚೌಡೇಶ್ವರಿ ಅಮ್ಮನವ್ರದ ಇದ ನೋಡ್ರಿಪ್ಪ, ಅದ ಗುಡಿ ನೋಡ್ಕೊರಿ. ಇಲ್ಲೇ ಆ ಕಡೆ ಮಕ ಮಾಡೈತಿ ಅದ ಗುಡಿ ನೋಡ್ರಿ, ಫುಲ್ ತೋರಿಸ್ತೇನೆ ಈಗ. ಇಲ್ಲೇ ಐತ್ ನೋಡ್ರಿ ಗುಡಿ ಅದ. ಆದ್ರ ನಮಗ ಅವ್ರ ಅಲ್ಲಿ ಒಳಗ ವಿಡಿಯೋ ಮಾಡಾಕ್ ಬಿಡುದಿಲ್ಲ. ಅದ್ರ ಸಂಬಂಧ ನಾ ಇಲ್ಲೇ ಹಿಂದೆ ಸುತ್ತ ಹೊಡಿ ಮುಂದೆ ನೋಡ್ಕೊಂತ ವಿಡಿಯೋ ಮಾಡಾತೇನಿ. ಇದು ಹೌದ್ ನೋಡ್ರಿ, ಇಲ್ಲಿ ಹೊಂಟರಿ. ಇದ ನೋಡ್ರಿ ಗುಡಿ, ಓಮ್ ಅಂತ ಬರ್ತೈತಲ್ಲ ಅದ ಗುಡಿ. ಇಲ್ಲೆಲ್ಲ ಏನೇನೋ ಪೂಜೆ ಮಾಡ್ಯಾರ. ಬರ್ರಿ ಹಂಗ ಹೋಗೋರ್ಗ ಎಕ್ಸಿಟ್ ಆಗೋಣಂತ, ಹೊರಗೆ ಹೋಗೋಣಂತ. ಇಲ್ಲಿ ಏನೇನೋ ಪೂಜೆ ಮಾಡಿದ್ರಿ, ನಾವು ಹಗರ್ಕ ವಿಡಿಯೋ ಮಾಡಿದ್ವಿ. ಹಂಗ ಎಕ್ಸಿಟ್ ಆಗಿಂದ ಕ್ಯಾಮ್ರಾ ತೆಗೆದ ನೋಡ್ರಿಪ್ಪ. ಅಲ್ಲಿ ಮಟ ನನಗೂ ಹೆದರಿಕೆ ಆಯ್ತಿತ್ತು, ಮತ್ತೆ ಎಲ್ಲಿ ಹಿಡಿದು ಬೈದು ಡಿಲೀಟ್ ಮಾಡಿಸ್ತಾರನ ಅಂತೇಳಿ ಹೆದರಿಕೆ ಆಯ್ತು ಬಿಟ್ಟಿತ್ತು. ಹಂಗ ಗರ್ಭ ಗುಡಿ ಹೊರಗ ಇಲ್ಲಿ ನೋಡ್ರಿ, ನಮ್ ದೋಸ್ತ ಕರಂಗೋಲಿ ಮಾಲ ನೋಡಾಕತ್ತಾನ. ಹೆಂಗ ಯಾವ್ದಾವ್ದು ಎಷ್ಟು ರೇಟ್ ಐತಿ ಅಂತೇಳಿ ನೋಡಾತ ನೋಡ್ರಿ.
ನೋಡ್ರಿ, ಹೊಂಟ್ವಿ. ನಮ್ಮ ದರ್ಶನ ಅಂತ ಆತ, ಮಕ ತೋರಿಸೋದಿಲ್ಲ. ದೇವಿ ವಿಡಿಯೋ ಮಾಡಕ್ ಬಂದಿಲ್ಲ. ಇಲ್ಲಿ ಫೋನ್ ಚಾರ್ಜ್ ಇಲ್ರಿ, ಚಾರ್ಜ್ ಹಾಕೊಳತ್ತ ನೋಡಿ ಫೋನ್ ಇದ್ರೊಳಗ ಚೌಡೇಶ್ವರಿ ಕಲ್ಯಾಣ ಮಂಟಪದಾಗ ಚಾರ್ಜಿಂಗ್ ನೋಡ್ರಿ. ನಮ್ಮ ಫೋನ್ ಚಾರ್ಜಿಂಗ್ ಇಟ್ಟಾನೆ ಐಫೋನ್. ನಮ್ಮ ದೋಸ್ತನ ಫೋನ್ ವಿಡಿಯೋ ಮಾಡತ್ತೀನಿ ನೋಡ್ರಿ. ಇಲ್ಲಿ ಫೋನ್ ಚಾರ್ಜಿಂಗ್ ಇಲ್ಲ, ಚಾರ್ಜಿಂಗ್ ಇಟ್ಟೇನಿ. ಚಾರ್ಜಿಂಗ್ ಇಟ್ಟೀಗ ಬರ್ರಿ ಹೋಗುಣಂತ ಕುಂದಿರ್ತಾನೆ ನಮ್ಮ ಫ್ರೆಂಡ್ ಇಲ್ಲಿ ಕುಂತಾನ ನೋಡ್ರಿ. ಇಲ್ಲಿ ಬರ್ರಿ ಕುಂದ್ರನು. ಅರವತ್ತೈದು ಪರ್ಸೆಂಟ್ ಚಾರ್ಜ್ ಆಗೈತ್ರಿ. ಬರ್ರಿ ಹೋಗೋಣಂತ. ನಾವೇನು ಭಾಳ ವಿಡಿಯೋ ಮಾಡಂಗಿಲ್ಲ ರಾತ್ರಿ ಹೋಗೋ ಮುಂದೆ. ಸೊ ಅದಕ್ಕೆ ಅರವತ್ತೈದು ಪರ್ಸೆಂಟ್ ಇಟ್ಕೊಂಡ ಹೊಂಟೇವ್ ನೋಡ್ರಿ ನಾವೀಗ. ಬಿಟ್ಟು ಬಂದ್ವಿ ಹೊರಗೆ ಒಳಗಿಂದ. ಬಾರಿ ಹೋಗೋಣಂತೀನಿ. ಕತ್ಲಾಗೈತಿ, ಪೂರ್ತಿ ಕತ್ಲಾಗೈತಿ, ಬಾರಿ.
ಈಗ ಇಲ್ಲಿಂದ ಬಿಡಾಕತ್ತಿ ನೋಡ್ರಿಪ್ಪ ನಾವು Sigandooru ಚೌಡೇಶ್ವರಿ ಅಮ್ಮನವ್ರ ದರ್ಶನ ಪಡ್ಕೊಂಡ. ಇಲ್ಲೇ ಐತ್ ನೋಡ್ರಿ ಹಿಂದ್ ಹೋತ್ ಗುಡಿ, ಅಲ್ಲಿಂದ ಬಿಡಾತೆ ನಾವು ಈಗ. ಬರ್ರಿ ಬಡ ಬಡ, ಇಲ್ಲಿ ಸ್ವಲ್ಪ ಏರಿಕಿದ್ದಂಗ ಐತಿ, ಏರಿಕೆ ಹತ್ಕೊಂತ ಹೊಂಟೇವ್ ನೋಡ್ರಿಪ್ಪ ನಾವು ಈಗ. ಮನಿ ಕಡೆ ಹೋಗುಂ ಬರ್ರಿ, ಅಂದ್ರ ನಮ್ಮ ಹುಬ್ಬಳ್ಳಿ ಕಡೆ ಹೋಗುಣಂತ. ಆಲ್ರೆಡಿ ಭಾಳ ಲೇಟ್ ಆಗ್ಬಿಟ್ಟೈತಿ, ಏಳು ಗಂಟೆ ಆಗ ಬಂದೈತಿ.
ಹೊಂಟಿ ನೋಡ್ರಿಪ್ಪ. ಚಾಮುಂಡೇಶ್ವರಿ ನಮಸ್ಕಾರ ಮಾಡ್ಕೊಂಡು ಚೌಡೇಶ್ವರಿಗೆ, ಚಾಮುಂಡೇಶ್ವರಿ <laughs> ಮೈಸೂರ್ದಾಗ ಅದಾಳ. ಹೊಂಟಿ ನೋಡ್ರಿ ಈಗ ನಾವು ನೋಡ್ಕೊರಿ ಇಲ್ಲಿ. ಬಾರಿ ಹೋಗೋಣಂತ. ದರ್ಶನ ಅಂಕರು ಆತ ಮುಂದೆ ಹೋಗೋಣ. ಬಂದಿ ದರ್ಶನ ಸಿಕ್ತ ತೋರ್ಸೋ ನೋಡ್ರಿ. ಲಾಸ್ಟ್ ಒಂದ್ಸಲ ನೋಡ್ಕೊಂಬಿಟ್ರಿ ನೀವು. ಅಲ್ಲಿ ಒಳಗ್ ಕಾಣ್ತೈತಲ್ರಿ, ಅಲ್ಲೇ ಸೀಟ್ ಹೋದ್ರ ಅಲ್ಲೇ ಐತ್ರಿ ದೇವಿ ಗುಡಿ. ಅವ್ರ ವಿಡಿಯೋ ಮಾಡಕ್ ಬಿಡುದಿಲ್ರಿ, ಅದಕ್ಕ ಸ್ವಲ್ಪ ನಾವ್ ಮಾಡ್ಲಿಲ್ಲ ವಿಡಿಯೋ. ಸೊ ಇರ್ಲಿ, ನಡಿತೈತಿ. ಮಾಡಿ ಫುಲ್ ಕತ್ಲಾಗೈತಿ ಪೂರ್ತಿ, ಸೈಡಿಗೆ ಏನು ಕಾಣವಲ್ದ. ನಮ್ಮ ಮಕಾರ ಕಾಣತೈತಿ ಇಲ್ಲಿ ನಿಮ್ಗೆ. ಟಾರ್ಚ್ ಹಚ್ಕೊಂಡು ವಿಡಿಯೋ ಮಾಡತ್ತ ನಾನು. ಚಾರ್ಜ್ ಆಗೈತೆ ಅಂತೇಳಿ ನಡಿತೈತಿ, ಇಲ್ಲ ಅಂದ್ರೆ ಹಾಕಿದ್ದಿಲ್ಲ.
ಇಲ್ಲಾಂದ್ರೆ ಸ್ವಿಚ್ ಆಫ್.
ಸ್ವಿಚ್ ಆಫ್ ಆಗೈತಿ. ಎರಡು ಪರ್ಸೆಂಟ್, ಬರೀ ಎರಡು ಎರಡು ಪರ್ಸೆಂಟ್ ಉಳ್ದೈತಿ ನೋಡ್ರಿ.
ಗರಿ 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 ಎಲ್ಲ ಲೈಟ್ ಆಗಿತ್ತು ಫೋನ್ದಾಗ ವಿಡಿಯೋ ಮಾಡಕ.
ಹಾ, ನಮ್ಮ ದೋಸ್ತಂದು ಕ್ಯಾಮ್ರಾ ಮೊನ್ನೆ ಆ, ಇದು ವಿಡಿಯೋ ಮಾಡ್ಬೇಕಾರ ಆ ಸಿಸ್ಟಮ್ ಅಪೋಸಿಟ್ ಹಾಕಿದಾಗ ಹಳ್ಳ ಹಿಡಿಸ್ಬಿಟ್ಟೇನ್ರಿ. ನಾನ ನಾನ ತಗೊಂಡ್ ಹೋಗ್ಬಿಟ್ಟಿದ್ದೆ. ಅಂದ್ರ ಅದ ನಮ್ಮ ಊರಾಗ ಅದ J P D sound versus ಯಾವ್ದು ಇನ್ನೊಂದು
ನನ್ನ ಏನಾಯ್ತು ಮಾರ್ರೆ?
ಬಕಾಸುರನ ಬಿದ್ದಿತ್ತು, ಜೆ ಪಿ ಡಿ ಬಂದಿತ್ತು, ಮತ್ತೆ ಇನ್ನೊಂದು ಯಾವ್ದು ಹಾ ಅವನ ಹೆಸ್ರು ಏನೈತೆ ಅಲ್ಲಿ ಅದು ಬಂದಿತ್ತು.
ಇನ್ನೊಂದ್ ಯಾವ್ದೋ ಇತ್ತ, ನೆನಪ್ ಬರಂತಿಲ್ಲ.
ಅವು ಅಪೋಸಿಟ್ ಬಿದ್ದಾಗ ನಾವು ವಿಡಿಯೋ ಮಾಡಿದೀವಿ. ಸ್ಟಾರ್ಟಿಂಗ್ ಎಲ್ಲ ಚಂದ ವಿಡಿಯೋ ಆಗೋ ಮಟ್ಟ ಮಾಡಿದ್ರಿ. ಆಮೇಲೆ ನಾನೇ ತಿಂಡಿಗೆ ಎದ್ದು ಒಂದು ವಿಡಿಯೋ ಮಾಡಿದೆ, ಅದು ಮತ್ತೆ ಉಪಯೋಗ ಇದ್ದಿದ್ದಿಲ್ಲ ರೀ ವಿಡಿಯೋ.
ಲಾಸ್ಟ್ ಸೆಕೆಂಡ್
ಸುಳ್ಳ ಖಾಲಿ ಪಿಲಿ ಒಂದು ವಿಡಿಯೋ ಮಾಡಿದೆ, ಅದ್ರೊಳಗೆ ಹೋಗ್ಬಿಡ್ತು ನೋಡ್ರಿ. ಏನು ಮಾಡ್ಬೇಕು, ಅದೇನೋ ಅಂತಾರಲ್ಲ ಹಂಗೆ ಆತು ಬಾಳೆ. ಬರ್ರಿ ಹೋಗೋಣಂತ ಮತ್ತೆ ನಮ್ಮ ಕಾರ್ ಕಡೆ ಬಂದ್ವಿನ, ಒಂದು ಬರ್ರಿ ಕಾರ್ ಹತ್ತಿ ಹೋಗೋಣಂತ, ಮತ್ತೆ ವಿಡಿಯೋ ಮಾಡ್ತಾನಂತ. ಈಗ ನಮ್ಮ ಚೌಡೇಶ್ವರಿ ಅಮ್ಮಂದು ಆಶೀರ್ವಾದ ತಗೊಂಡೆ ಹೊಂಟಿ ನೋಡ್ರಿ ನಮ್ಮ ಹುಬ್ಳಿ ಕಡೆ. ಬರ್ರಿ. ಸೊ ಕಾರ್ ಒಳಗೆ ಬಂದು ಕುಂತೀವಿ ನೋಡ್ರಿಪ್ಪ ನಾವೀಗ. ಫುಲ್ ಕಾರ್ ನಮ್ಮ ದೋಸ್ತ ನೋಡ್ರಿ ಇಲ್ಲಿ ಬೂಟ್ ಕೊಣತಾನ, ಬೂಟ್ ಕೊಂಡು ರೆಡಿ ಆತನ ಕಾರ್ ಹೊಡ್ಯಾಕ. ಯಾಕಂದ್ರೆ ನಮ್ಮ ಡ್ರೈವರ್ ರೀ ಅವ, ಡ್ರೈವರ್ ಡ್ರೈವರ್ ಚಂದ ಇರ್ಬೇಕು ನಮಗೆ. ಬರ್ರಿ ನೋಡೋಣಂತ. ಮೌಂಟೇನ್ ಡ್ಯೂ ಕುಡಿಯಾತ ನೋಡ್ರಿಪ್ಪ ಈಗ ತಗೊಂಡು ಮೌಂಟೇನ್ ಡ್ಯೂ ಕುಡಿದ್ ನೋಡೋಣ ಬರ್ರಿ. ಹ್ಮ್ ಕುಡಿದು ಹೊಂಟಿವಿ ನೋಡ್ರಿಪ್ಪ ಈಗ. ನಮ್ಮ ದೋಸ್ತ್ ಬರ್ತಾನ ಈಗ, ಹೊಂಟ ಬಿಡ್ತೇವೆ ಜಾಯ್ ಅಂತೇಳಿ. ಬರ್ರಿ. ಅಮ್ಮನ ದರ್ಶನ ಅಂಕರು ಮಸ್ತ್ ಆತ್ರಿ, ಮಸ್ತ್ ದರ್ಶನ ಆತ. ಒಳಗೆ ವಿಡಿಯೋ ಮಾಡಕ್ ಬಿಡೋದಿಲ್ರಿ, ಅದ್ರ ಸಂಬಂಧ ವಿಡಿಯೋ ಮಾಡಕ್ ಆಗ್ಲಿಲ್ಲ. ಅಂದ್ರೆ ಏನ್ ಮಾಡೋದು, ಅಲ್ಲಿ ಇರೋದು ಸ್ಟ್ರಿಕ್ ಪ್ರೊಹಿಬಿಟೆಡ್ ಐತದ ವಿಡಿಯೋ ಮಾಡೋದ. ಸೊ ಅದಕ್ಕೆ ವಿಡಿಯೋ ಮಾಡ್ಲಿಲ್ಲ ನಾವು. ಬರ್ರಿ ಹೋಗೋಣಂತ. ನೀವು ಯಾವಾಗಾರ ಬಂದ ಚೌಡೇಶ್ವರಿ ಅಮ್ಮಗೆ ಬಂದ ನೋಡ್ಕೊರಿ, ಮಸ್ತ್ ಕಳ ಐತಿ ಮಗದಾಗ. ಅಮ್ಮಂಕರು ಮಸ್ತ್ ಅಂದ್ರೆ ದರ್ಶನ ಮಾಡೋ ಮುಂದೆ ಚಲೋ ಕಾಣ್ತೈತಿ. ಎಲ್ಲ ಫುಲ್ ಮಸ್ತ್ ಮಾಡಿರ್ತಾರ, ರೆಡಿ ಗಿಡಿ ಎಲ್ಲ ಮಸ್ತ್ ಮಾಡಿರ್ತಾರ.
ನಾವು ಒಂದ್ ಪವಾಡ ಎದುರಿಸೇವಿ ಒಳಗ್ ಹೋಗುವಾಗ, ಆದ್ರ ಅದು ಹೇಳುವಂತದಿಲ್ಲ ಅಷ್ಟೇ.
ಹ್ಮ್ ಹೇಳೋದು ಬ್ಯಾಡ ಬಿಡ, ಪವಾಡ ಮಸ್ತ್ ಆಗಿದೆ ನಮ್ಮ ಮುಂದೆ, ಅದು ಹೇಳ್ಬಾರ್ದು ಅಷ್ಟೇ. Sigandooru bridge ಕಡೆ ಲೈಟ್ ಹಚ್ಚಿರ್ತಾರ್ರಿ, ಲೈಟ್ ಪೂರ್ತಿ ಹಚ್ಚಾರ ನೋಡಿದ್ವಿ ನಾವು ಇವತ್ತು ಬರೋ ಮುಂದ್ ಬರೋ ಮುಂದ್ ನೋಡಿದ್ವಿ, ಮಸ್ತ್ ಲೈಟ್ ಇದು. ಅದು ನೋಡು, ನೀವು ಏನ್ರ ಹಚ್ಚಿದ್ರಂದ್ರ ನೋಡ್ಕೊಂಡು ನಿಮ್ಗೆ ತೋರಿಸ್ತೇವಂತೆ. ಮಸ್ತ್ ಲೈಟಿಂಗ್ ಮಾಡ್ಯಾರ, ಹೊಸ ಬ್ರಿಡ್ಜ್ ಕಟ್ಟ್ಯಾರ, ಹೆಂಗ್ ಐತನ್ರಿ ರೋಡ್. ಫೋಟೋ ಗಿಟೋ ಹೊಡ್ಸ್ಕೊಳಕ್ ಬಂದ್ರ ಮಸ್ತ್ ರೋಡ್ ರೀ ಅವ್ನು. ಬರ್ರಿ ನೀವು ಒಂದ್ಸಲ ಬಂದಾಗ ನೋಡ್ಕೊರಿ Sigandooru ಗೆ, ಮಸ್ತ್ ಐತಿ. ನಾವೀಗ ನಮ್ಮ ದೋಸ್ತ್ ರೆಡಿ ಆದ, ನಾವು ಹೋಗ್ಕೊಂಡು ನೋಡ್ರಿ. ಬರ್ರಿ ನೋಡೋಣಂತ. ಈಗ ಏನ್ ಮತ್ತೆ ಹೋಗೋ ಕಾರ್ದಾಗ ವಿಡಿಯೋ ಮಾಡ್ತಾನಂತ ಬರ್ರಿ.
ಸಾಗರ್ ಟ್ರೈನ್ ಮಿಸ್ ಆಗ್ಬಿಡ್ತದೆ ಸಾಗರ್ ಅವರು. ಏನ್?
ನೋಡ್ರಿ, ನಮಗೊಬ್ಬರು ಸ್ಟ್ರೇಂಜರ್ ಅಣ್ಣ ಸಿಕ್ಕ್ರ, ಅವ್ರ ಏನ ಸಾಗರ್ವರೆಗೂ ಬರ್ತಾರಂತ ನಮ್ಮ ಕಾರ್ ಒಳಗ. ಅಂದ್ರೆ ಅವ್ರ ಏನ ಟ್ರೈನ್ ಮಿಸ್ ಆಕೈತೆ ಅಂತ ಬೆಂಗಳೂರಿಗೆ ಹೋಗೋರು ಅಂತವ್ರ, ಅದಕ್ಕೆ ನಮ್ಮ ಗಾಡ್ಯಾಗ ಹತ್ತಾರ ನೋಡ್ರಿ. ಸೊ ಅಂತೂ ಫೈನಲಿ ವೇಟಿಂಗ್ ಮುಗೀತ್ ನೋಡ್ರಿಪ್ಪ. ಬಂದ್ವಿ ನಾವೀಗ ನಮ್ಮ Sigandooru ಚೌಡೇಶ್ವರಿ ಅಮ್ಮನವರ ಬ್ರಿಡ್ಜ್ ಕಡೆ ಹಾಶ್ ಹೊಂಟೇವಿ. ಹೆಂಗೈತ್ ನೋಡ್ರಿಪ್ಪ, ಫುಲ್ ಲೈಟಿಂಗ್ ಗೀಟಿಂಗ್ ಮಾಡ್ಯಾರ ಮಸ್ತ್. ನಮ್ಮ ದೋಸ್ತು ಮಸ್ತ್ ಜೋಶ್ ಒಳಗೆ ಕಟ್ಟ್ಯಾಕತ್ತಾನ. ಒಂದ್ ನೂರ ಅರವತ್ತು ನೂರ ಎಪ್ಪತ್ತು ಸ್ಪೀಡ್ದಾಗ ಅದಾನ ನೋಡ್ರಿಪ್ಪ. ಹಂಗ ಬರ್ರ ಹೊಂಟದ ಗಾಡಿ. ಕಾರ್ನಾಗ ಹೊಂಟೇವಿ ನಾವು. ಫುಲ್ ಆಜು ಬಾಜು ಯಾವ ಗಾಡಿನೂ ಇಲ್ಲ, ಫುಲ್ ಖಾಲಿ ಖಾಲಿ ಐತಿ ಬ್ರಿಡ್ಜ್. ಬರ್ರ ಹೊಂಟ ನಮ್ಮ ದೋಸ್ತು, ನೋಡ್ಕೊರಿ ನೀವು ಹೆಂಗೈತಿ ಅಂತೇಳಿ.
ಸೊ ನಾವೀಗ sigandooru bridge ದಾಟಿ ಬಂದ್ವಿ ನೋಡ್ರಿಪ್ಪ. ಹಿಂದ್ ನೋಡ್ರಿ, ಇಲ್ಲೇ ನಮ್ಮ ಅವ್ರ ಅಣ್ಣಾರ ಕುಂತಾರ. ನಾವ್ ಅವ್ರ ಏನೋ ನನ್ನ ಮಕ ನೋಡಾತಾರ, ನಾವು ವ್ಲಾಗ್ ಮಾಡತ್ತೇವೆ ಅಂತ ಹೇಳಿದ್ವಿ. ಮತ್ತೆ ಅವ್ರಿಗೆ ಎಲ್ಲ ಮತ್ತೆ ಅವ್ರ ಏನಾರ ತಪ್ಪು ತಿಳ್ಕೊಬಾರ್ದು ಅಂತೇಳಿ ನಾವು ವ್ಲಾಗಿಂಗ್ ಮಾಡತ್ತೇವೆ ಅಂತ ಹೇಳಿದ್ವಿ ರೀ. ಆಯ್ತು ಮಾಡ ಅಂತ ಹೇಳೋದಕ್ಕೆ ನಾವು ಸ್ಟಾರ್ಟ್ ಮಾಡಿದ್ವಿ ನೋಡ್ರಿಪ್ಪ.
ನಾವೀಗ ಸೊರಬ್ದಾಗ ಅದಾವ ನೋಡ್ರಿಪ್ಪ. ಸ್ವಲ್ಪ ನಾವೀಗ ಸೊರಬ ಸೊರಬ ಕಡೆ ಅದ ನೋಡ್ರಿಪ್ಪ. ಇನ್ನ ಹೊಂಟ ಯಾರ ರೋಡ್? ಭಟ್ಕಳ ರೋಡ್.
ಭಟ್ಕಳಿಂದ
ಭಟ್ಕಳ ಹಿಂಗ್ ಹೈವೇ ಹತ್ತತಿ, ಈಗ ನೋಡೋಸ್ಬೋತಲ್ಲಿ ಹೈವೇ ಹತ್ತತಿ. ಹಿಂಗ್ ಹೋಗ್ಬೇಕು ನಾವು ಸೀದಾಗ. ಬರ್ರಿ ಹೋಗೋಣಂತ. ಸೊರಬ ಕಡೆ ಅದೇ ನೋಡ್ರಿ. ನಾವೀಗ ಮನಿ ಕಡೆ ಹೊಂಟೇವಿ. ಹೋಗೋದು ಒಂಬತ್ತುವರೆ ಹತ್ತು ಗಂಟೆ ಆಕೈತಿ. ಬರ್ರಿ ನೋಡೋಣ.
ಇಲ್ಲಿ ಒಂಬತ್ತುವರೆ ಹತ್ತು ಗಂಟೆ ಮ್ಯಾಲ ಆಕತಿ.
ಹನ್ನೊಂದು ಹತ್ತುವರೆ ಹನ್ನೊಂದು ಗಂಟೆ ಆಗೈತಿ ನೋಡ್ರಿಪ್ಪ.
ಇನ್ನೂ ನೂರ ಇಪ್ಪತ್ತೈದು ಕಿಲೋಮೀಟರ್ ಐತಿ.
ಇನ್ನೂ ನೂರ ಇಪ್ಪತ್ತೈದು ಕಿಲೋಮೀಟರ್ ಐತಿ ಅಂತ ಹೋಗ್ಬರ್ರಿ. ಆಗಿದ್ದ ಅಲ್ಲಿ ಜೈ ಶ್ರೀರಾಮ್. ಇಲ್ಲಿ ಅಣ್ಣಾರ ಒಂದ್ ಇದ ಹಾಕ್ಯಾರ, ನೋಡು ಬರ್ರಿ. ಏನ್ ಹಾಕ್ಯಾರ ಅಂತ ತೋರಿಸ ನೋಡ್ರಿ ನಿಮ್ಗೆ. ನೋಡ್ರಿ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿ. ಹೆಂಗೈತಿ? ಈಚ ಐತಿಲ್ರಿ ಮತ್ತೆ.
ಸಿಕ್ಕಿದ ಜೀವಕ್ಕೆ ಜೀವ ನೀಡುವ ಹೃದಯವೇ ದೈವವು. ಹರಿಸಿದ ಕೈಗಳು ನಮ್ಮನ್ನು ಬೆಳೆಸುತ್ತಾ ವಿಧಿಯ ಬರಹವಾಗಿ ನಮ್ಮಲ್ಲಿ.
ನಮ್ಮ ದೋಸ್ತ ಗಾಡಿ ಹೊಡ್ಯಾಕ್ ಬಿಟ್ಟು ನಾ ಒಬ್ಬನ ಮಕ್ಕೊಂಬಿಟ್ಟೆ ನೋಡ್ರಿಪ್ಪ. ಇಲ್ಲಿ ಹಾಡು ಕೇಳ್ಕೊಂತ ಮಸ್ತ್ ಎಂಜಾಯ್ ಮಾಡ್ಕೊಂತ ಮಕ್ಕೊಂಬಿಟ್ಟೆ. ಪಾಪ ಅವ ಒಬ್ಬನ ಕಾರ್ ಹೊಡ್ಕೊಂತ ಹೋಗೋದಾಗೈತಿ ಬಾಳೆ ನೋಡ್ರಿ. ನಾ ಆರಾಮ್ ಮಕ್ಕೊಂಡೇನಿ. ಆ ಅಂಕರು ಫುಲ್ ಗಾಡಿ ಮುಂದೆ ನೋಡ್ಕೊಂಡು ಕಣ್ಣಾಗ ಎಣ್ಣೆ ಬಿಟ್ಕೊಂಡು ಗಾಡಿ ಹೊಡ್ಯಾತ ನೋಡ್ರಿಪ್ಪ. ಭಾಳ ಬೇಜಾರಾತೈತೆ ಅವ್ನ ಮ್ಯಾಗ. ನಂಗಾರ ಗಾಡಿ ಹೊಡ್ಯಾಕ್ ಬಂದಿತ್ತಂದ್ರ ನಾನು ಹೊಡಿತಿದ್ದೆ ರೀ ಗಾಡಿ. ಆದ್ರೆ ಏನ್ ಮಾಡೋದು, ನಂಗೆ ಕಾರ್ ಹೊಡ್ಯಾಕ್ ಬರೋಂಗಿಲ್ಲ. ಅದಕ್ಕೆ ಸುಮ್ಮನೆ ಮಕ್ಕೊಂಡು ಎಂಜಾಯ್ ಮಾಡಾತ ನೋಡ್ರಿಪ್ಪ ಪೂರ್ತಿ ಟ್ರಿಪ್.
ತಡಸ ತಡಸ್ದಾಗ ನೋಡ್ರಿ ಈಗ. ತಡಸ್ದಾಗ ಅದೇವಿ, ಹೊಂಟೇವಿ ಈಗ ತಡಸದಾಗಿ. ಅರೆ ನಮ್ಮವರು ಇಲ್ಲಿನ ಎಲ್ಲಾ ಊರು ಗೊತ್ತದ ನಮಗ್.
ನಂದ ಸ್ಟೋರಿ.
ಎರಡೆರಡು ಲೋಡ್ ಗಟ್ಲೆ ಕಬ್ಬು ಜಗತಾರು.
ಟೇಲರ್ ಎಷ್ಟು ಗಾಡಿ ಹೇಳಂತಾವ.
ಹಾ, ಇಲ್ಲ ನೋಡಿ ಇಲ್ಲಿ ಎಷ್ಟ ಮಿನಿಮಮ್ ಒಂದ್ ಎರಡ್ ಮೂರ್ ಲಕ್ಷ ಐತೆ ಅಲ್ಲಿದ, ಮೂರ್ ನಾಲ್ಕ್ ಲಕ್ಷ
ಬಾಳ್ ಟನ್ ಇರ್ತಾವ.
ಬಾಳ ಇರ್ತೈತಿ ಇದನ್ನು.
ಮೂರ್ ನಾಲ್ಕು ಗಾಡಿ ಮತ್ತ ಅಷ್ಟ್ ಹಾಕಾವ್ ಕುಡಿದ್ರ.
ನೋಡ್ರಿ ಅಣ್ಣ, ಗಿಚ್ಚ ನೀವೇ ಬರಾಗ. ಮೂರ್ ಗಾಡಿ ರೀ, ಎರಡೆರಡ್ ಗಾ ಎರಡೆರಡ್ ಟ್ರಾಕ್ಟರ್ ಹಾಕೊಂಡ್ ಹೊಂಟಾವ, ಎರಡೆರಡ್ ಟ್ರೇಲರ್ ಜಗ್ಗತ್ತಾವ ಮಕ್ಕಳ ರೊಕ್ಕ ನೋಡ್ರಿ. ಇದಕ್ಕಂತ ರೈತರ ಗತ್ತ ಅಂತೇಳಿ ರೈತರ ಅದ್ರೊಳಗ ಕಮ್ಮಿ ಇಲ್ಲ. ಹಾ, ನಾವೆಲ್ಲ ಅಂತೀವಿ ನಮ್ದ ಇಪ್ಪತ್ ಲಕ್ಷದ ಗಾಡಿ, ಮೂವತ್ ಲಕ್ಷದ ಗಾಡಿ ಅಂತೇಳಿ. ಅವ್ರವ್ರ ಒಂದ್ ಏ- ಒಂದೊಂದ್ ಇದು ತೆಗಿತಾರ ಅದ್ರೊಳಗ, ಒಂದ್ ಗಾಡಿ ಒಳಗ. ಹೌದಿಲ್ರಿ? ಮತ್ ಇಲ್ಲೊಂದ್ ಒಂದೊಂದ್ ತೋರ್ಸ ನೋಡ್ರಿ ಈಗ ನಾಲ್ಕನೇ ಗಾಡಿ ಇದು. ನೋಡ್ರಿ, ನೋಡ್ಕೊರಿ ನೀವು ಹೆಂಗೈತಿ ರೈತರ ಗತ್ತ. ಹಾ, ನಮ್ ದೇಶದ ರಾಜ- ರೈತ ನಮ್ ದೇಶದ ಬೆನ್ನೆಲುಬು. ಅವಂಗ ಸಪೋರ್ಟ್ ಮಾಡೋಣ ಯಾವಾಗಿದ್ರು.
ನಮಸ್ಕಾರ.
ನಾವೀಗ ಡೈರೆಕ್ಟ್ ತಡಸ್ತಿಂದ ನಮ್ಮ ಗಾಡಿನ ನೋಡ್ರಿ ಇಲ್ಲಿ ನೂರ ಅರವತ್ತರಾಗ ಹೊಂಟೇವಿ. ಯಾಕಂದ್ರೆ ಮೇನ್ ರೋಡ್ ಸಿಕ್ಬಿಟ್ಟೈತೆ ನಮ್ಗೆ, ಹುಬ್ಬಳ್ಳಿಗೆ ಹೋಗೋರು ಮೇನ್ ರೋಡ್. ಅದಕ್ಕೆ ಬರ್ರನ ನಮ್ಮ ದೋಸ್ತ್ ಕಟ್ಟದ ನಿಂತು ಬಿಟ್ಟ ನೋಡ್ರಿಪ್ಪ, ಹಿಡಿದು ನಿಂತು ಬಿಟ್ಟಾನ, ಕಟ್ಟ್ಯಾಕ ಹತ್ಬಿಟ್ಟಾನ ಗಾಡಿನ ಬರೋಬ್ಬರಿ. ಹಂಗ ನೋಡ್ರಿ ಇಲ್ಲಿ ಒನ್ ಸಿಕ್ಸ್ಟಿ ಮ್ಯಾಗ ಹೊಂಟಾನಾಗ, ಆಜು ಬಾಜು ಯಾವ ಗಾಡಿನೂ ಇಲ್ಲ, ಫುಲ್ ಖಾಲಿ ಐತಿ ಮೇನ್ ರೋಡ್. ಅದಕ್ಕೆ ಬರ್ರನ ಹೊಂಟ್ ಬಿಟ್ಟಾನ ನೋಡ್ರಿಪ್ಪ ಗಾಡಿ ತಗೊಂಡು. ಬರ್ರಿ ಹುಬ್ಬಳ್ಳಿಗೆ ಹೋಗೋಣಂತ. ನೋಡ್ ನೋಡ್ತಿದ್ದಂಗ ನಾವೀಗ ವರೂರ್ ಕಡೆ ಬಂದ್ಬಿಟ್ಟು ನೋಡ್ರಿಪ್ಪ. ವರೂರ್ ಎ ಜಿ ಎಂ ಕಾಲೇಜ್ ಹಿಂದ್ ಹೋತ. ಅದಕ್ಕೆ ನೋಡ್ರಿ ಇಲ್ಲಿ ಮುಂದೆ ಹೊಂಟೆ ನಾವು ಈಗ. ಫುಲ್ ಫುಲ್ ಮಜಾ ಮಾಡ್ಕೊಂತ ಹೊಂಟೆ ನಾವು ಈಗ. ಮಜಾ ಅಂದ್ರೆ ಏನ್ರಿ, ರಾತ್ರಿ ಭಾಳ ಆಗ್ಬಿಟ್ಟೈತಿ, ನಿದ್ದೆ ಒಂದು ಕಣ್ಣು ತುಂಬ ಬರತ್ತಾವ. ಹಂಗ ಬರ್ರಿ ನೋಗೋಣಂತ ನೋಡೋಣಂತ ಏನಾಕೈತೆ ಅಂತೆ. ಸೊ ಫೈನಲಿ ನಾವೀಗ ಗಬ್ಬೂರ್ ಕಡೆ ಬಂದ್ವಿ ನೋಡ್ರಿಪ್ಪ. ಅಲ್ಲಿ ಕಾಣ್ತಿರ್ಬೋದು ನಮ್ಮ ಹುಬ್ಬಳ್ಳಿ ಒಳಗೆ ಹೋಗುವಂತ ಎರಡು ಕಮಾನ್ ಕಾಣತಾವ ದೊಡ್ಡ ದೊಡ್ಡ. ಅದ್ರ ಒಳಗೆ ಹಾಸ್ಯ ನಮ್ಮ ಹುಬ್ಬಳ್ಳಿ ಒಳಗೆ ಹೋಗ್ತೇವೆ ನೋಡ್ರಿಪ್ಪ. ನಾವೀಗ ಗಬ್ಬೂರಿಂದ ಒಳಗೆ ಹೋಗೋಣಂತ. ಹಂಗ ಇನ್ನೊಂದ್ ಏನ್ ವಿಷಯ ಅಂದ್ರೆ ನಮ್ಮ ದೋಸ್ತಿನ ಕಾರ್ ಒಂದು ಕೊಡ್ಬೇಕಂತ್ರಿಪ್ಪ. ಅಲ್ಲಿ ರೈಲ್ವೆ ಸ್ಟೇಷನ್ ಕಡೆ ಹೋಗುಂಬರ್ರಿ.
ಹುಬ್ಳಿ ಒಳಗ ಎಂಟ್ರಿ ಆದ್ವಿ ನೋಡ್ರಿಪ್ಪ ನಾವ. ಇನ್ನೊಂದ್ ಸ್ವಲ್ಪ ಸ್ಮಶಾನ
ಲೊಕೇಶನ್.
ನಾಡ್ರಿ ಇನ್ನು ಹೋಗುಣಂತ. ಹುಬ್ಬಳ್ಳಿ ಒಳಗ ಎಂಟ್ರಿ ಆಗೇವಿ, ಬಂಕಾಪುರ್ ಚೌಕ್ ದಾಟಿ ಬಂದ್ವಿ ನೋಡ್ರಿ. ನಾವೀಗ ಕಾರ್ ತೆಗದ್ವಿ. ಈಗ ನಮ್ ಬೈಕ್ ಬಂದೇವ ಅಲ್ಲಿ ಬೈಕ್ ತಗೊಂಡ್ ಹೋಗ್ಬೇಕು ಈಗ ನಾವು. ನಮ್ದು ಆರೆಂಜ್ ಕಲರ್ ಬೈಕ್ ಐತಿ ನಮ್ ದೋಸ್ತು ನೋಡ್ರಿ ನೀವು. ಈ ಕಾರ್ ಇಲ್ಲಿ ಐತಿ ನೋಡ್ರಿ, ಕೊಡಾಕ್ ಬಂದೇವಿ ಕಾರ್ನ, ರೆಂಟ್ ತೊಗೊಂಬಂದಿದ್ದೆ. ಬರ್ರಿ ಹೋಗೋಣಂತ. ಇದು ಕಾರ್ ಕೊಟ್ಟು ಹೋಗೋಣ ಚಾಯ್ ಅಂತೆ ಹೊಂಟಿ ನೋಡ್ರಿ. ನಾವ್ ಈಗ ಗಾಡಿ ತಗೊಂಡ ಹೊಂಟೇವಿ ನಾವು ಈಗ ಹುಬ್ಬಳ್ಳಿ ರೈಲ್ವೆ ಸ್ಟೇಷನ್ ಬರ್ರಿ. ಯಾತ
ಇಲ್ಲಿ ಬೈಕ್ ಎದಕ್ಕೆ ಇಟ್ಟು ಹೋಗ್ಬೇಕು ಹೇಳ?
ಹಾ.
ಅಡೋತ್ನ್ಯಾಗ ಬಂದ್ರು.
ಹಾ, ಆರಾಮ್ ಹೋಗುದ ನೋಡ್ರಿ. ಹುಬ್ಬಳ್ಳಿ ಹಳೆ ಬಸ್ ಸ್ಟ್ಯಾಂಡ್. ಬರ್ರಿ ಹೋಗೋಣ ಕಡೆ. ಜಯ.
ಸೊ ನಾನು ನಮ್ಮ ಮನೆ ಕಡೆ ಹೊಂಟೆ ನೋಡ್ರಿಪ್ಪ. ಈಗ ನಡ್ಕೊಂತ ಹೊಂಟೇನೆ. ನಮ್ಮ ದೋಸ್ತ ಅಲ್ಲೇ ಕಾರ್ನರಿಗೆ ಬಿಟ್ಟು ಹೋದ ನನ್ನ. ಹಂಗ ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಹೊಡ್ರಿ, ಹಂಗ ಕಮೆಂಟ್ ಹಾಕ್ರಿ ಹೆಂಗಾಗೈತಿ ಈ ವ್ಲಾಗ್ ಅಂತೇಳಿ. ಮತ್ತೆ ಸಿಗೋಣಂತ ಇನ್ನೊಂದು ವ್ಲಾಗ್ದಾಗ. ಅಲ್ಲಿ ಮಟ್ಟ ಜೈ ಹಿಂದ್, ನಮಸ್ಕಾರ, ಟಾಟಾ.
ಯಾವ ರಾತ್ರಿ ಹನ್ನೆರಡು ಗಂಟೆ ವಿಡಿಯೋ ಮಾಡತ್ತ ಹಿಡ್ರಿ ಅವ್ನಿಗೆ. ಕಳ್ ಬಂದ ಬರ್ಲಿ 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 ಹೊಡಿರಿ ಅವ್ನು.
And rain some father Govinda Govinda.